ಯಕ್ಷಗಾನದ ಅಭಿಷ್ಟಾರ್ಥ ದೇವತೆಯಾದಂಥ ಶ್ರೀ ಮಹಾಗಣಪತಿಯನ್ನ ಮನಸಾರೆ ಧ್ಯಾನಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರನ್ನ ವಂದಿಸಿ, ಸಮೃದ್ಧವಾದಂತಹ ಯಕ್ಷಗಾನ ಕಲೆಯನ್ನ ಕಷ್ಟಕಾಲದಲ್ಲಿಯೂ ಇಷ್ಟಪಟ್ಟು ಬೆಳೆಸಿ ಅದನ್ನು ಉಳಿಸಿ ಕೀರ್ತಿಶೇಷರಾದಂತಹ ಎಲ್ಲ ಹಿರಿಯ ಚೇತನಗಳನ್ನು ಮನಸಾರೆ ಸ್ಮರಿಸುತ್ತಾ, ಇವತ್ತು ಅಭಿನೇತ್ರಿ ನೀಡುವ ನೀಡಿರುವಂತಹ ಕಣ್ಣಿ ಪ್ರಶಸ್ತಿ ಜೊತೆಯಲ್ಲಿ ಉಳಿದ ಎರಡು ಪ್ರಶಸ್ತಿ, ಅಭಿನೇತ್ರಿ ಪ್ರಶಸ್ತಿ ಹಾಗೂ ಬಿಳಿಯೂರು ಕೃಷ್ಣಮೂರ್ತಿ ಅವರ ಹೆಸರಿನ ಪ್ರಶಸ್ತಿ. ಕಣ್ಣಿಮನೆಯವರ ಈ ಪ್ರಶಸ್ತಿಯನ್ನು ಅವರ ಹೆಸರಿನಲ್ಲಿ ಪಡೆಯುವುದು ಸಂತೋಷ ಅಂತ ಹೇಳಲೋ ಅಥವಾ ಈ ಸಂದರ್ಭ ಕಣ್ಣಿಮನೆಯವರ ಜೊತೆಯಲ್ಲಿ ವೇಷ ಮಾಡುವಂಥ ಸುಯೋಗ ನಮ್ಮ ಪಾಲಿಗೆ ಇಲ್ಲದೆ ಅವರ ಹೆಸರಿನ ಪ್ರಶಸ್ತಿ ಪಡೆಯಬೇಕಾದಂಥ ದುರ್ಯೋಗ ಬಂದದ್ದು ಇದು ವಿಧಿಯ ವಿಕಟ ವಿನೋದ ಅಂತ ಹೇಳಬೇಕು, ನನಗೆ ಅರ್ಥ ಆಗುವುದಿಲ್ಲ. ಯಾಕೆಂದರೆ ಇದ್ದಷ್ಟು ಕಾಲ ಕಣ್ಣಿಮನೆ ಗಣಪತಿ ಭಟ್ರು ನಾನು ತುಂಬ ವರ್ಷ ಒಡನಾಡಿಗಳಾಗಿ ಒಂದೇ ಮೇಳದಲ್ಲಿ ಸೇವೆ ಸಲ್ಲಿಸಿದವರು, ಜೊತೆಯಾಗಿ ರಂಗವನ್ನು ಹಂಚಿಕೊಂಡವರು. ಸ್ವಾಭಾವಿಕವಾಗಿ ಒಂದು ಮೇಳ, ಒಂದು ಸಂಸ್ಥೆ, ಹತ್ತಾರು ಜನ ಇರುವ ಒಂದು ಕ್ಷೇತ್ರ ಅಂತಾದಾಗ ಅಲ್ಲಿ ಅನೇಕ ವೈಮನಸ್ಸು, ಅನೇಕ ರೀತಿಯ ಮನಸ್ತಾಪಗಳು ಸಹಜವಾಗಿ ಬಂದೇ ಬರ್ತದೆ. ಆದರೆ ಸಾಧಾರಣ ಹತ್ತು ಹದಿನೈದು ವರ್ಷಗಳ ಪರ್ಯಂತರವಾಗಿ ಒಟ್ಟಿಗೆ ನಾನು ಮತ್ತು ಕಣ್ಣಿಮನೆಯವರಿದ್ದರೂ ಸಹ ಒಂದೇ ಒಂದು ದಿವಸ ನಮ್ಮಿಬ್ಬರಲ್ಲಿ ಯಾವ ಮನಸ್ತಾಪವೂ ಬರಲಿಲ್ಲ, ಯಾವುದೇ ರೀತಿಯ ಗೊಂದಲಗಳು ಉಂಟಾಗಲಿಲ್ಲ. ಅದಕ್ಕೆ ಕಾರಣ ಕಣ್ಣಿಮನೆಯವರು ರಂಗದಲ್ಲಿ ಅಭಿವ್ಯಕ್ತಪಡಿಸ್ತಾ ಇರುವಂತಹ ವೇಷ ಪ್ರಸ್ತುತಿ ಮತ್ತೆ ನಮ್ಮನ್ನ ಇದಿರು ಪಾತ್ರಧಾರಿಗಳನ್ನ ಬಳಸಿಕೊಳ್ತಾ ಇರುವಂತಹ ಚಾಕಚಕ್ಯತೆ. ಇವತ್ತು ಕಣ್ಣಿಮನೆಯವರು ಭೌತಿಕವಾಗಿ ನಮ್ಮ ಜೊತೆಯಲ್ಲೇ ಇದ್ದದ್ದು ಹೌದು ಅಂತಾದರೆ ಅದೊಂದು ಯಕ್ಷಗಾನದಲ್ಲಿ ಇತಿಹಾಸವಾಗಿ ಪರಿಣಾಮ ಕೊಡ್ತಾ ಇತ್ತು. ಯಾಕೆಂದರೆ ಈಗಾಗಲೇ ನೀವು ನೋಡಿರುವ ಹಾಗೆ ಕಣ್ಣಿಮನೆಯವರ ಸುಪುತ್ರ ಕಾರ್ತಿಕ ಕಣ್ಣಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಾರೆ. ಬಹುಶಃ ರಂಗದಲ್ಲಿ ಕಣ್ಣಿಮನೆಯವರು ಇದ್ದದ್ದೇ ಹೌದು ಅಂತಾದರೆ ಅಪ್ಪ ಮಗ ಜೋಡಿ ವೇಷ ಮಾಡಿದರೆ ಅಣ್ಣ ತಮ್ಮನ ಜೋಡಿ ವೇಷ ನೋಡಿದಾಗ ಆಗ್ತಾ ಇತ್ತು. ಇದನ್ನ ನೋಡುವ ಭಾಗ್ಯ ಇಲ್ಲದೆ ಇರುವಂತಹ ನಾವು ನಿರ್ಭಾಗ್ಯರೋ ಅಥವಾ ಮಗನ ಜೊತೆಯಲ್ಲಿ ವೇಷ ಮಾಡಿ ಜನರನ್ನ ರಂಜಿಸ್ಲಿಕ್ಕಾಗದೇ ಇರುವಂತಹ ಕಣ್ಣಿಮನೆಯವರ ನತದೃಷ್ಟರೋ ದೇವರಿಗೆ ಗೊತ್ತು. ಏನೇ ಇದ್ದರೂ ಯಕ್ಷಗಾನ ರಂಗದಲ್ಲಿ ಒಂದು ತಲೆಮಾರಿನ ಅಭಿಮಾನಿಗಳು ಇರುವಲ್ಲಿಯವರೆಗೆ ಮರೆಯಲಾಗದ, ಮರೆಯಬಾರದ, ಮರೆತು ಹೋಗದ ಒಂದು ಅದ್ಭುತವಾದಂಥ ಹೆಸರು ಯಾವುದು ಕೇಳಿದರೆ ಅದು ಕಣ್ಣಿಮನೆ ಗಣಪತಿ ಭಟ್ ಎನ್ನುವುದರಲ್ಲಿ ಸಂಶಯ ಇಲ್ಲ. ಎಂತಹ ಒಂದು ಯಕ್ಷಗಾನದ ವಾತಾವರಣವನ್ನು ಸೃಷ್ಟಿ ಮಾಡಿ ಹೊರಟು ಹೋದ್ರು ಕಣ್ಣಿಮನೆಯವರು ಅಂತ ಹೇಳಿದರೆ ಅದೊಂದು ಪರ್ವಕಾಲ, ಅದೊಂದು ಸುವರ್ಣಕಾಲ, ಅದೊಂದು ಯಕ್ಷಗಾನ ರಂಗಸ್ಥಳದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದಂತಹ ಒಂದು ಪುಣ್ಯದ ಕಾಲ. ಕಣ್ಣಿಮನೆಯವರು ರಂಗದಲ್ಲಿ ನಿರಂತರವಾಗಿ ತಾವು ತಮ್ಮನ್ನು ತೊಡಗಿಸಿರುವ ಆ ಕಾಲದಲ್ಲಿ ಯಾರ್ಯಾರು ಯಕ್ಷಗಾನ ರಂಗಕ್ಕೆ ಬಣ್ಣ ಹಚ್ಚಲಿಕ್ಕೆ ಬಂದಿದ್ದಾರೋ ಪ್ರತಿಯೊಬ್ಬ ಯುವ ಕಲಾವಿದರು ಕಣ್ಣಿಮನೆಯವರನ್ನೇ ಹೋಲಿಸ್ತಾ ಇದ್ರು, ಅವರನ್ನೇ ಫಾಲೋ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕಣ್ಣಿಮನೆಯವರ ರಂಗ ಪ್ರಸ್ತುತಿ ಎಷ್ಟು ಪ್ರಭಾವ ಎನ್ನುವುದಕ್ಕೆ ಬೇರೆ ಸಾಕ್ಷಿಯ ಅವಶ್ಯಕತೆಯೇ ಇಲ್ಲ. ನಾವೆಲ್ಲ ಎಳವೆಯಲ್ಲಿ ಚಿಟ್ಟಾಣಿಯವರ ವೇಷ ನೋಡಲಿಲ್ಲ, ಆದರೆ ನಮ್ಮ ತಂದೆಯವರೆಲ್ಲ ಹೇಳುವುದನ್ನು ಕೇಳಿದ್ದೇವೆ. ಚಿಟ್ಟಾಣಿಯವರಿಗೆ ಅದು ದೇವರು ಕೊಟ್ಟ ವರ ಅಂತ. ಅವರು ನಿಂತರೆ ಲಯ, ಬಾಗಿದರೆ ಅಭಿನಯ, ಕತ್ತಿಯನ್ನು ಹಿಡಿದರೆ ಅದೊಂದು ಭಂಗಿ. ಅಂದ್ರೆ ಚಿಟ್ಟಾಣಿಯವರು ಅಂತ ಹೇಳಿದ್ರೆ ಅದೊಂದು ಲಯಬ್ರಹ್ಮ. ಬಹುಶಃ ನಮ್ಮ ಕಾಲಘಟ್ಟದಲ್ಲಿ ಆ ಕಾಲಘಟ್ಟದ ಚಿಟ್ಟಾಣಿಯವರನ್ನು ಹೊರತುಪಡಿಸಿದರೆ ಬಡಗುತಿಟ್ಟಿನ ಯಕ್ಷಗಾನದಲ್ಲಿ ತನ್ನ ಲಾಸ್ಯ, ಕುಣಿತ, ಹಾವ ಭಾವ ಭಂಗಿಗಳಿಂದ ಎಲ್ಲಾ ವರ್ಗದ ಪ್ರೇಕ್ಷಕರನ್ನ ರಂಜಿಸಿದ ಏಕೈಕ ಕಲಾವಿದ ಅಂತ ಹೇಳಿದ್ರೆ ಕಣ್ಣಿಮನೆಯವರು ಮಾತ್ರ. ಅಂತಹ ಕಣ್ಣಿಮನೆಯವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡುವುದಕ್ಕೆ ನೀರ್ಕೋಡು ಶಂಕರ ಹೆಗಡೆಯವರು ನನ್ನನ್ನ ನಿಮ್ಮ ನಿನ್ನನ್ನೇ ಆಯ್ಕೆ ಮಾಡಿದ್ದೇನೆ ಅಂತ ಹೇಳಿದಾಗ ನಾನು ಸಹಜವಾಗಿ ಅವರಿಗೆ, ನೀಲ್ಕೋಡ್ ಅವರಿಗೆ ಹೇಳಿದೆ, ನನಗಿಷ್ಟು ಬೇಗ ಈ ಪ್ರಶಸ್ತಿ ಬೇಡ, ಕಾರಣ ನನಗಿಂತಲೂ ಹಿರಿಯ ಕಣ್ಣಿಮನೆಯ ಒಡನಾಡಿಗಳೆಲ್ಲ ತುಂಬಾ ಜನ ಇದ್ದಾರೆ, ಅವರನ್ನು ಆಯ್ಕೆ ಮಾಡಿ ಅಂತ. ಆಗ ನೀಲ್ಕೋಡ್ ಅವರು ಹೇಳಿದರು, ಇಲ್ಲ, ಪ್ರಶಸ್ತಿಯನ್ನ ಕೊಡುವ ಮನೋಜ್ ಭಟ್ರು ಹಾಗೂ ಅವರ ಕುಟುಂಬ ವರ್ಗದವರು ನಿನ್ನನ್ನೇ ಆಯ್ಕೆ ಮಾಡಿದ್ದಾರೆ. ಹಾಗಾದ್ರೆ ಇದು ದೈವಿ ಸಂಕಲ್ಪ. ಯಾಕೆಂದ್ರೆ ಮನೋಜ್ ಭಟ್ರು ಯಕ್ಷಗಾನ ರಂಗದಲ್ಲಿ ಕಲಾವಿದನಾಗಿ ಹೆಸರು ಮಾಡದೇ ಇದ್ರೂ ಒಬ್ಬ ಕ್ರಾಂತಿಕಾರಿ ಸಂಘಟಕನಾಗಿ ಹೆಸರು ಮಾಡಿದವರು, ಜೊತೆಯಲ್ಲಿ ಪುರೋಹಿತರು. ಅಂಥ ಒಬ್ಬ ಸಹೃದಯಿ, ಎಲ್ಲ ಕಲಾವಿದರನ್ನು ಪ್ರೀತಿಯಿಂದ ಅಕ್ಕರೆಯಿಂದ ಸಮಾನವಾಗಿ ನೋಡುವ ಮನಸ್ಥಿತಿಯನ್ನು ಹೊಂದಿದ ಮನೋಜ್ ಭಟ್ರ ಆಯ್ಕೆ ಅಂತಾದರೆ ಅದನ್ನು ಅಲ್ಲಗಳೆಯುವುದಕ್ಕಾಗಲಿಲ್ಲ. ಈಗಲೂ ಈ ಕಣ್ಣಿಮನೆ ಪ್ರಶಸ್ತಿಯನ್ನು ನಾನು ಪಡೆಯುವಾಗ ಈ ಯಕ್ಷಗಾನ ರಂಗದಲ್ಲಿ ನನಗಿಂತ ಕಿರಿಯರಿಲ್ಲ ಎಂಬ ಭಾವನೆಯಿಂದ ವಿನೀತನಾಗಿ ನಾನು ಈ ಪ್ರಶಸ್ತಿಯನ್ನು ಪಡೆದಿದ್ದೇನೆ. ಒಡನಾಡಿಗಳಾಗಿ ಬಹಳ ಕಾಲ ತಿರುಗಾಟವನ್ನು ನಡೆಸಿ ಜೊತೆಯಾಗಿ ರಂಗವನ್ನು ಹಂಚಿಕೊಂಡು ಜನರನ್ನ ರಂಜಿಸಿದಂತಹ ನಮ್ಮ ಆ ಕಾಲದ ಯಕ್ಷಗಾನದ ಕಲೆಗಳು, ರಂಗಗಳು ಯಾವತ್ತೂ ಮರೆಯಾಗುವುದಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಕಣ್ಣಿಮನೆಯವರ ಜೊತೆಯಲ್ಲಿ ಅಭಿನಯಿಸಿದ ಪ್ರತಿ ದಿವಸವೂ ಸಹ ಅದೊಂದು ಅವರ್ಣನೀಯವಾದಂಥ ಅನುಭವ.
ಕಣ್ಣಿಮನೆಯವರ ಜೊತೆಯಲ್ಲಿ ಕಳೆದ ದಿನಗಳು ಅದೊಂದು ಮಧುರವಾದಂಥ ಅನುಭೂತಿ. ಅದು ಮತ್ತೆ ಪುನಃ ಹಿಂತಿರುಗಿ ಬರಲಿಕ್ಕೆ ಸಾಧ್ಯತೆ ಇಲ್ಲದೇ ಇದ್ದರೂ ಭವಿಷ್ಯತ್ ಯಕ್ಷಗಾನ ರಂಗಕ್ಕೆ ಕಣ್ಣಿಮನೆಯವರನ್ನೇ ಹೋಲುವ ಪ್ರತಿರೂಪವಾಗಿ ಅವರ ಮಗ ಕಾರ್ತಿಕ ಕಣ್ಣಿ ರಂಜಿಸ್ತಾ ಇದ್ದಾನೆ. ಜೊತೆಯಲ್ಲಿ ನಮ್ಮಿಂದ ಉಳಿಸಿಕೊಳ್ಳಲಿಕ್ಕಾಗದೇ ಇರುವ ಕಣ್ಣಿಮನೆಯ ಘರಾಣೆಯನ್ನ, ಕಣ್ಣಿಮನೆಯ ತಿಟ್ಟು ಮಟ್ಟುಗಳನ್ನು ಕಾರ್ತಿಕ ಕಣ್ಣಿಯಲ್ಲಿ ನಾವು ಅವಲೋಕಿಸೋಣ. ಭವಿಷ್ಯದಲ್ಲಿ ಮತ್ತೊಬ್ಬ ಕಣ್ಣಿಮನೆ ಯಕ್ಷಗಾನ ರಂಗವನ್ನು ಆಳಲಿ ಎನ್ನುವ ಹಾರೈಕೆಯೊಂದಿಗೆ ಇಂತಹ ಒಂದು ವಿಶೇಷವಾದಂತಹ ಪ್ರಶಸ್ತಿಗಳನ್ನು ತನ್ನ ಸಂಸ್ಥೆಯ ಮೂಲಕವಾಗಿ ಕೊಡುವ ಮನಸ್ಸನ್ನು ಮಾಡಿ ಅದಕ್ಕಾಗಿ ಅಹರ್ನಿಶಿ ಶ್ರಮಿಸಿ ಇಂತಹ ಒಂದು ಅದ್ಭುತವಾದಂತಹ ಸಂಘಟನೆಯನ್ನು ಏಳು ವರ್ಷಗಳಿಂದ ನಡೆಸುತ್ತಾ ಎಂಟನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿರುವಂತಹ ಅಭಿನೇತ್ರಿಯ ನೀಲ್ಕೋಡ್ ಶಂಕರ ಹೆಗಡೆಯವರಿಗೂ ಹಾಗೂ ಅವರ ಕುಟುಂಬ ವರ್ಗಕ್ಕೂ, ಜೊತೆಯಲ್ಲಿ ಅವರನ್ನು ಪ್ರೋತ್ಸಾಹಿಸಿದಂತಹ ಎಲ್ಲ ಮಹನೀಯರಿಗೂ, ಅಲ್ಲದೆ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿರುವಂತಹ ಮನೋಜ್ ಭಟ್ರವರಿಗೂ ಹಾಗೂ ಅವರ ಕುಟುಂಬ ವರ್ಗಕ್ಕೂ, ಜೊತೆಯಲ್ಲಿ ನನ್ನನ್ನು ಹಾರೈಸಿರುವಂತಹ ಎಲ್ಲ ಅಭಿಮಾನಿ ಬಂಧುಗಳಿಗೂ ಮನಪೂರ್ವಕವಾಗಿ ಮತ್ತೊಮ್ಮೆ ವಂದಿಸುತ್ತಾ, ನಮ್ಮಿಂದ ಭೌತಿಕವಾಗಿ ದೂರವಾಗಿರುವಂತಹ ಕಣ್ಣಿ ಮನೆಗೆ ಕಣ್ಣಿ ನಿನಗಿದು ಯಕ್ಷ ನಮನ ಎನ್ನುವುದಾಗಿ ಅವನಿಗೆ ತಲೆಬಾಗುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಯಕ್ಷಗಾನ ವಿಶ್ವಗಾನ.